6 ವರ್ಷಗಳ ಕಾಲ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ. ರಾಷ್ಟ್ರೀಯ ಶಿಸ್ತು ಸಮಿತಿ ಈ ಆದೇಶವನ್ನು ಹೊರಡಿಸಿದೆ. ಈ ಮೂಲಕ ಹೈಕಮಾಂಡ್ ಭಿನ್ನರ ಬಣಕ್ಕೆ ಖಡಕ್ ಸಂದೇಶವನ್ನೇ ಕೊಟ್ಟಿದೆ. ಶಾಸಕ ಬಸವನಗೌಡ ಪಾಟೀಲ್ ಯಡಿಯೂರಪ್ಪನವರು ಮತ್ತು ಅವರ ಪುತ್ರರ ವಿರುದ್ಧ ನಿರಂತರ ವಾಗ್ದಾಳಿಯನ್ನ ಮಾಡ್ತಾ ಇದ್ದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ರೀತಿ ಭಿನ್ನರ ಬಣದ ನಾಯಕ ಅಂತಲೇ ಗುರುಸ್ಕೊಂಡವರು. ಅವರೀಗ ಉಚ್ಚಾಟನೆ ಆಗಿದ್ದಾರೆ. 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಇವರು ಮಾಜಿ ಮುಖ್ಯಮಂತ್ರಿ BS Yediyurappa ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ನಿರಂತರವಾಗಿ ಹೇಳಿಕೆಯನ್ನು ಕೊಡ್ತಾನೆ ಇದ್ರು. ಪಕ್ಷದ ನಾಯಕರ ವಿರುದ್ಧವೇ ಮಾತಾಡ್ತಾ ಇದ್ರು, ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ರು ಅಂತ ಯಡಿಯೂರಪ್ಪ ನಿಷ್ಠರ ಬಣ ಪದೇ ಪದೇ ಹೇಳ್ತಾ ಇತ್ತು. ಹೈಕಮಾಂಡ್ ವರೆಗೂ ಸಹ ದೂರನ್ನ ತೆಗೆದುಕೊಂಡು ಹೋಗಿತ್ತು. ಈಗ ಶಾಸಕ ಯತ್ನಾಳ್ ದೆಹಲಿಯಲ್ಲೇ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅವರ ಉಚ್ಚಾಟನೆ ಆದೇಶ ಹೊರಬಿದ್ದಿದೆ. ಪಕ್ಷದ ಶಿಸ್ತು ಸಮಿತಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮೂಲಕ ಖಡಕ್ ಸಂದೇಶವನ್ನೇ ಕೊಟ್ಟಿದೆ. 6 ವರ್ಷಗಳ ಕಾಲ ಅವರು ಪಕ್ಷದಿಂದ ದೂರ ಇರಬೇಕಾಗತ್ತೆ. ಬಿಜೆಪಿ ಇವರಿಗೆ ನೋಟಿಸ್ ಅನ್ನು ಕೊಟ್ಟಿತ್ತು. ಮೊದಲ ನೋಟಿಸ್ ಕೊಡ್ತು, ಎರಡನೇ ನೋಟಿಸ್ ಕೊಡ್ತು. ಮೊದಲ ನೋಟಿಸ್ಗೆ ಉತ್ತರ ಕೊಟ್ಟಿದ್ದೀರಿ ಅಂತ ಹೇಳಿದ್ರು. ಎರಡನೇ ನೋಟಿಸ್ ನನಗಿನ್ನೂ ಸಿಕ್ಕಿಲ್ಲ ಅಂತ ಅಂದ್ರು. ಆ ನೋಟಿಸ್ಗೆ ಉತ್ತರವನ್ನು ಕೊಡ್ತೇನೆ ಅಂತ ಅಂದ್ರು ಯತ್ನಾಳ್ ಅವರು.
ಆ ನೋಟಿಸ್ಗೆ ಇವರು ಏನು ಉತ್ತರ ಕೊಟ್ಟರು, ಈಗ ಬಂದಿರತಕ್ಕಂಥ ಆದೇಶವನ್ನು ನೋಡಿದರೆ ಅವರು ಕೊಟ್ಟಂಥ ಉತ್ತರ ಹೈಕಮಾಂಡ್ಗೆ ಸಮಾಧಾನ ತಂದಿಲ್ಲ. ಅಷ್ಟೇ ಅಲ್ಲ, ಯತ್ನಾಳ್ ಅವರು ಮಾತಾಡ್ತಾ ಇದ್ದಂಥ ರೀತಿ, ಅವರ ಹೇಳಿಕೆಗಳು ಬಿಜೆಪಿಯ ಪ್ರತಿಪಕ್ಷ ಕಾಂಗ್ರೆಸ್ಗೆ ದೊಡ್ಡ ಅಸ್ತ್ರವೇ ಆಗಿದ್ದು, ಸದನದಲ್ಲೂ ಸಹ ಈ ವಿಷಯವಾಗಿ ಚರ್ಚೆ ಆಗ್ತಾ ಇತ್ತು. ಯತ್ನಾಳ್ ನಿರಂತರವಾಗಿ, ಅದರಲ್ಲೂ ವಿಜೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಕ್ಷಣದಿಂದಲೇ ಅವರು ಪಕ್ಷದ ನಾಯಕತ್ವದ ವಿರುದ್ಧ ನಿರಂತರವಾಗಿ ಮಾತಾಡಲಿಕ್ಕೆ ಶುರು ಮಾಡಿದರು. ವಿಜೇಂದ್ರ ಅವರು ಯತ್ನಾಳ್ ಅವರ ಆರೋಪಕ್ಕೆ ನೇರವಾಗಿ ಪ್ರತಿಕ್ರಿಯೆಯನ್ನ ಮಾಡಲಿಕ್ಕೆ ಹೋಗಿಲ್ಲ. ನಾವು ಹೈಕಮಾಂಡ್ ಗಮನಕ್ಕೆ ತರ್ತೀವಿ, ಅವ್ರು ಏನು ಹೇಳ್ತಾರೆ ಹಾಗೆ ನಡ್ಕೋತೀವಿ ಅಂತ ಹೇಳ್ತಾ ಇದ್ರು. ಪಕ್ಷಕ್ಕೆ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ ಮೇಲೆ ಅವರ ವಿರುದ್ಧ ಮಾತಾಡೋದನ್ನ ಹೈಕಮಾಂಡ್ ಸಹಿಸೋದಿಲ್ಲ. ಹೈಕಮಾಂಡ್ ಮಾಡಿದಂಥ ನೇಮಕ ವಿಜೇಂದ್ರ ಅವರ ಅಧ್ಯಕ್ಷರಾಗಿದ್ದು, ಅವರ ವಿರುದ್ಧ ಮಾತಾಡೋದು ಹೈಕಮಾಂಡ್ ವಿರುದ್ಧವೇ ಮಾತಾಡಿದ ಹಾಗೆ ಅನ್ನುವಂಥ ಒಂದು ಸಂದೇಶವನ್ನ ಹೈಕಮಾಂಡ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವುದರ ಮೂಲಕ ಕೊಟ್ಟಿದೆ. ಈಗ ಮುಂದಿನ ದಿನಗಳಲ್ಲಿ ಏನಾಗುತ್ತೆ? ಯತ್ನಾಳ್ ಅಂದ್ರೆ ಅವರೊಬ್ಬರೇ ಇದ್ದಿಲ್ಲ ಅವರ ಬಣದಲ್ಲಿ. ಶಿವಮೊಗ್ಗದವರೇ ಆದ ಮಾಜಿ ಶಾಸಕ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಇದ್ರು, ಸತೀಶ್ ಜಾರಕಿಹೊಳಿ ಇದ್ರು, ಅರವಿಂದ ಲಿಂಬಾವಳಿ ಇದ್ರು, ಪ್ರತಾಪ್ ಸಿಂಹನು ಸಹ ಅವಾಗವಾಗ ಕಾಣಿಸ್ಕೊಳ್ತಾ ಇದ್ರು. ಇನ್ನೂ ಹಲವು ನಾಯಕರು ಇದ್ರು ಯತ್ನಾಳ್ ಅವರ ಬಣದಲ್ಲಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರ ಜೊತೆಗೆ ಕಾಣಿಸ್ಕೊಳ್ತಾನೆ ಇದ್ರು. ಒಂದು ಹಂತದಲ್ಲಂತೂ ನಮ್ಮ ಬಣದ ಬಲ ತೋರಿಸ್ಬೇಕು ಅಂತ ಹೇಳಿ ಎಲ್ಲರೂ ದೆಹಲಿಗೆ ಹೋಗಿದ್ರು, ಹೈಕಮಾಂಡ್ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು, ಬಿಜೆಪಿ ರಾಷ್ಟ್ರಾಧ್ಯಕ್ಷ ನಡ್ಡಾ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು. ಕೆಲವ್ರನ್ನ ಭೇಟಿ ಮಾಡ್ಲಿಕ್ಕೆ ಅವಕಾಶ ಸಿಕ್ತು, ಆದರೆ ಪ್ರಮುಖ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಭಿನ್ನರ ಬಣಕ್ಕೆ ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ವಾಗ್ದಾಳಿ ನಿಂತಿದ್ದಿಲ್ಲ. ಯತ್ನಾಳ್ ಅವರು ಯಡಿಯೂರಪ್ಪನವ್ರನ್ನ ಟೀಕಿಸುವಂತ, ವಿಜೇಂದ್ರ ಅವ್ರನ್ನ ಟೀಕಿಸುವಂತ ಯಾವ ಸಂದರ್ಭವನ್ನು ಸಹ ಬಿಡ್ತಾ ಇದ್ದಿಲ್ಲ. ವಿಜೇಂದ್ರ ಅವ್ರ ಬಗ್ಗೆ ಅಂತೂ ನಿರಂತರವಾಗಿ ಮಾತಾಡ್ತಾ ಇದ್ರು, ಅನನುಭವಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ ಅಂತೇಳಿ. ಒಂದು ಹಂತದಲ್ಲಿ ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದು ಬಿಜೆಪಿಯಲ್ಲಿದ್ದಂಥ ಯಡಿಯೂರಪ್ಪನವರ ನಿಷ್ಠರನ್ನ ಕೆರಳಿಸಿತ್ತು. ವೀರಶೈವ ಲಿಂಗಾಯತ ಸಮುದಾಯದ ಹಲವು ನಾಯಕರು ಸಹ ಯಡಿಯೂರಪ್ಪನವರ ಬೆಂಬಲಕ್ಕೆ ಬಂದಿದ್ರು. ಯತ್ನಾಳ್ ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ರು. ನಮ್ಮ ಹತ್ರ ಬಂದ್ರೆ ನಾವು ದಾಖಲೆ ಒದಗಿಸ್ತೀವಿ, ಯಡಿಯೂರಪ್ಪನವರು ಲಿಂಗಾಯತರು ಹೌದು ಅಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಬಹಳ ಖಡಕ್ಕಾಗಿ ಹೇಳಿದ್ರು.
ಇಷ್ಟೆಲ್ಲ ಬೆಳವಣಿಗೆ ಆದ ನಂತರ ಯತ್ನಾಳ್ ಅವರ ಬಗ್ಗೆ ಹೈಕಮಾಂಡ್ ಏನೂ ಕ್ರಮ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ನಂಬಿಕೆ ಇದ್ದಂಥ ಸಂದರ್ಭದಲ್ಲಿ ಈ ಹೈಕಮಾಂಡ್ ಈಗ ಬಜೆಟ್ ಅಧಿವೇಶನ ಮುಗಿದ ನಂತರ ಅವರ ವಿರುದ್ಧ ಕ್ರಮ ಕೈಗೊಂಡಿದೆ, ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಯತ್ನಾಳ್ ಅವರು ಬಜೆಟ್ ಅಧಿವೇಶನದಲ್ಲಿ ಹನಿ ಟ್ರಾಪ್ ಬಗ್ಗೆ ಮಾತನಾಡಿ ಬಹಳ ಚರ್ಚೆಗೆ ಕಾರಣವಾಗಿದ್ರು. ಈಗ ರಾಷ್ಟ್ರಮಟ್ಟದಲ್ಲೂ ಆ ವಿಷಯ ಚರ್ಚೆ ಆಗ್ತಾ ಇದೆ. ಅದೇನೇ ಇದ್ರೂ ಸಹ ಪಕ್ಷದ ವಿರುದ್ಧ ನಿರಂತರವಾಗಿ ಮಾತಾಡಿದ್ದನ್ನು ಹೈಕಮಾಂಡ್ ಸಹಿಸಿಲ್ಲ. ಯತ್ನಾಳ್ ಅವರು ಉಚ್ಚಾಟನೆ ಆಗಿದೆ. 6 ವರ್ಷಗಳ ಕಾಲ ಅವರು ಪಕ್ಷದಿಂದ ಉಚ್ಚಾಟನೆ ಆಗಿರ್ತಾರೆ. ಆದರೆ ಅವರ ಶಾಸಕತ್ವಕ್ಕೆ, ಅವರ ಶಾಸಕ ಸ್ಥಾನಕ್ಕೆ ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಅವರು ಪಕ್ಷ ವಿರೋಧಿ ಚಟುವಟಿಕೆಯನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದರೆ ಸ್ಪೀಕರ್ ಅವರಿಗೆ ಹೈಕಮಾಂಡ್ ದೂರು ಕೊಡ್ಬೋದೇನೋ, ಆದರೆ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕ್ರಮವನ್ನು ಮಾತ್ರ ತೆಗೆದುಕೊಂಡಿದೆ ಹೈಕಮಾಂಡ್. ಹಾಗಾಗಿ ಯತ್ನಾಳ್ ಅವರ ಉಚ್ಚಾಟನೆ ಮಾಡೋದ್ರ ಮೂಲಕ ಅವರ ಜೊತೆಗೆ ಇದ್ದಂಥ ಭಿನ್ನರ ಬಣ ಏನಿತ್ತು ಅವರಿಗೂ ಸಹ ಸಂದೇಶವನ್ನು ಕೊಟ್ಟಿದೆ. ಆದರೆ ನಿರೀಕ್ಷಿತ ಆಗಿತ್ತವರಿಗೆ ಒಂದಲ್ಲ ಒಂದಿನ ಈ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ಹೇಳಿ ಬಹುಶಃ ಅವ್ರದ್ದು ಪ್ಲಾನ್ಗೆ ಬಿಜೆಪಿಯನ್ನು ಟೀಕೆ ಮಾಡಿ, ಹೈಕಮಾಂಡನ್ನು ಟೀಕೆ ಮಾಡಿ, ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಆ ಮೂಲಕ ಬದಲಾಯಿಸಿ ತಮ್ಮ ಏನು ಬೇಡಿಕೆ ಇತ್ತೋ ಅದನ್ನು ಸಾಧನೆ ಮಾಡೋದು ಪ್ಲಾನ್ ಎ. ಬಹುಶಃ ಪ್ಲಾನ್ ಬಿ ಏನಾಗಿರ್ಬೋದು ಯತ್ನಾಳ್ ಮತ್ತೆ ಅವರ ಬಣ, ಭಿನ್ನರ ಬಣದ್ದು. ಪ್ಲಾನ್ ಬಿ ಇನ್ನೂ ಹೊರಗೆ ಬಂದಿಲ್ಲ, ಬಿದ್ದಿಲ್ಲ, ಹೊರಗೆ ಬಿದ್ದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯತ್ನಾಳ್ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ.